ಬದುಕೆ ಬೆಂಕಿಯಲ್ಲಿ ಬೆಂದು ಹೋಗಿದೆ. ಒಬ್ಬರ ಕಥೆಯಲ್ಲ, ಇನ್ನೂರ ನಲವತ್ತೊಂದು ಮಂದಿಯ ಕಥೆಯೂ ಕೂಡ ಇದೆ. ಗಗನಸಖಿಯರು, ಇಬ್ಬರು ಗಗನಸಖಿಯರು ದುರ್ಮರಣಕ್ಕೀಡಾಗಿದ್ದಾರೆ. ಮಣಿಪುರ ಮೂಲದ ಇಬ್ಬರು ಗಗನಸಖಿಯರು ನಂಗತೋಯ್ ಶರ್ಮಾ ಮತ್ತು ಲಮ್ನುನ್ ಥೇಮ್ ಸಿಂಗ್ಸನ್. ನಂಗತೋಯ್ ಫೋಟೋ ನೋಡ್ತಾ ತಾಯಿ ಕಣ್ಣೀರನ್ನ ಹಾಕ್ತಿದ್ದಾರೆ. ಮಗಳ ದುರಂತ ಅಂತ್ಯವನ್ನ ನೆನೆದು ತಾಯಿ ಕಂಬನಿಯನ್ನ ಮಿಡಿತಾ ಇದ್ದಾರೆ. ಮಣಿಪುರ ಮೂಲದ ಇಬ್ಬರು ಗಗನಸಖಿಯರು ಮೃತಪಟ್ಟಿದ್ದಾರೆ. ಗಮನಿಸ್ತಾ ಇದ್ದೀರಿ, ಆ ತಾಯಿಯ ಗೋಳಾಟ, ಆ ರೋಧನೆ ನೋಡೋದಕ್ಕಾಗ್ತಿಲ್ಲ. ಮಗಳು ಗಗನಸಖಿ ಆಗಿದ್ದಾಳೆ ಅನ್ನೋ ಖುಷಿ ಕುಟುಂಬಕ್ಕೆ ಹೇಗೆ ಸಂತಸವನ್ನ ತಂದಿತ್ತೋ, ಕನಸು ಈಡೇರಿದೆ ಅಂತ ಗಗನಸಖಿ ಆದಾಗ ಅವರು ಹೇಗೆ ಹೆಮ್ಮೆ ಪಟ್ಟಿದ್ರು, ಖುಷಿ ಪಟ್ಟಿದ್ರು, ಅದೆಲ್ಲವೂ ಕೂಡ ಇದೀಗ ಸರ್ವನಾಶವಾಗಿದೆ. ಆ ನೆನಪುಗಳನ್ನ ಮೆಲುಕು ಹಾಕುವಂತಹ ಕೆಲಸವನ್ನ ಕುಟುಂಬ ಕಣ್ಣೀರಿಡ್ತಾ ಮಾಡ್ತಾ ಇದೆ. ಎಂಥ ದುರಂತದ ಸಾವು ಅಂದರೆ ಯಾರೊಬ್ಬರೂ ಕೂಡ ಯಾರೊಬ್ಬರೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಯಾಕಂದರೆ ಎಲ್ಲರ ದೇಹ ಸುಟ್ಟು ಕರಕಲಾಗಿದೆ. ಕೊನೆ ಕ್ಷಣದಲ್ಲಿ ಮಕ್ಕಳನ್ನ ಕಣ್ತುಂಬ್ಕೊಳ್ಳೋಕ್ಕಾಗೋದಿಲ್ಲ. ತಂದೆ ತಾಯಿಯನ್ನ ಲಂಡನ್ಗೆ ಕಳಿಸ್ಕೊಟ್ಟವರಿದ್ದಾರೆ ಕೆಲವರು, ತಂದೆ ತಾಯಿಯನ್ನು ನೋಡೋಕ್ಕಾಗ್ತಿಲ್ಲ, ಸಹೋದರ ಸಹೋದರಿಯರನ್ನ ನೋಡೋಕ್ಕಾಗ್ತಿಲ್ಲ, ಪತಿ ಪತ್ನಿಯನ್ನ ನೋಡೋದಕ್ಕಾಗ್ತಿಲ್ಲ, ಹೆಂಡತಿ ಮಕ್ಕಳು ಒಂದೇ ಕುಟುಂಬದವರು, ಮೂರು ಜನ ಮಕ್ಕಳ ಜೊತೆಗೆ ಸಜೀವ ದಹನವಾಗ್ತಾರೆ. ಇಂಡಿಯಾಗೆ ಬಂದು ಪ್ರವಾಸವನ್ನ ಕೈಗೊಂಡು ಆ ಒಂದು ಖುಷಿ ಕ್ಷಣಗಳನ್ನ ತಮ್ಮ ನೆನಪಿಗೋಸ್ಕರ ತೆಗೆದುಕೊಂಡು ಹೋಗ್ತಾ ಇದ್ದಂತಹ ಬ್ರಿಟಿಷರು ಕೂಡ, ಪೋರ್ಚುಗಲ್ನ ಪ್ರಜೆಗಳು, ಕೆನಡಾದವರು ಸಾವನ್ನಪ್ಪಿದ್ದಾರೆ ಈ ದುರಂತದಲ್ಲಿ.